ಇದ್ರದ್ದು ಲುಕ್ ನೋಡಿ ಮ್ಯಾಮ್, ಗ್ರ್ಯಾಂಡ್ ಲುಕ್ ಬರುತ್ತೆ ಮೇನ್.
ಸಕ್ಕತ್ತಾಗಿದೆ ಮೇಡಮ್. ಹೌದು, ಸಕ್ಕತ್ತಾಗಿದೆ. ಆಮೇಲೆ ಬಟ್ಟೆ ಕೂಡ ತುಂಬಾ ಚೆನ್ನಾಗಿದೆ.
ಅಂಗಡಿದೆ ಸೀರೆ ಮ್ಯಾಮ್, ವೇರ್ ಮಾಡಿದ್ರೇನೆ ಗೊತ್ತಾಗುತ್ತೆ ಆಕ್ಚುಲಿ.
ನಿಮ್ಮ ಅಂಗಡಿದೇನಾ? ಹೌದು ಹೌದು ಹೌದು.
ಫೋಲ್ಡಿಂಗ್ ಇದ್ರೆ ಏನು ಗೊತ್ತಾಗಲ್ಲ.
ಇದೇನು ಮಸ್ಲಿನ್ ಕಾಟನ್ ಪಲ್ಲು ತೋರಿಸಿ ಮೇಡಮ್, ಎಷ್ಟು ಗ್ರ್ಯಾಂಡ್ ಇದೆ.
ಮಸ್ಲಿನ್ ಸೀರೆ, ಮಸ್ಲಿನ್ ಕಾಟನ್.
ಅವಾಗಲೇ ತೋರಿಸಲು ಅದೇ ತರ ಸೀರೆಗಳೆಲ್ಲ ಇದೆಲ್ಲ ಗ್ರ್ಯಾಂಡ್ ಇದೆ ನೋಡಿ ಇದು.
ಯಾ ಮ್ಯಾಮ್, ಹಾಂ ಮ್ಯಾಮ್.
ನಮಸ್ತೆ ಮೇಡಮ್, ಲಾಸ್ಟ್ ಟೈಮ್ ನಿಮ್ಮ ಶಾಪಲ್ಲಿ ವಿಡಿಯೋ ಮಾಡಿದ್ವಿ, ಯಾವ ತರ ಇತ್ತು ಮೇಡಮ್ ರೆಸ್ಪಾನ್ಸ್?
ನಮಸ್ತೆ ಮ್ಯಾಮ್. ತುಂಬ ಚೆನ್ನಾಗಿತ್ತು ಮ್ಯಾಮ್. 1 ಲ್ಯಾಕ್ ಮೇಲೆ ಬಂದಿದೆ ಮ್ಯಾಮ್ ರೆಸ್ಪಾನ್ಸ್.
ತುಂಬಾ ಚೆನ್ನಾಗಿತ್ತಾ? ಏನು ಮೇಡಮ್?
1 ಲ್ಯಾಕ್ ಮೇಲೆ ವ್ಯೂಸ್ ಬಂದಿದೆ.
ಹಾಂ, thank you madam. Madam, customers ಬರ್ತಾ ಇದ್ದಾರೆ ಈಗಲೂ.
ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಹಾಂ ಮೇಡಮ್, ಹೊಸದಾಗಿ ಶಾಪ್ ನೋಡ್ಕೊಂಡ್ ಬರೋರಿಗೆ ನಿಮ್ಮ ಶಾಪ್ ಅಡ್ರೆಸ್ ಹೇಳಿ madam. Shop name, shop address.
Kalada art Hanumanth ನಗರನಲ್ಲಿ ಇದೆ, 9th ಮೇನ್ನಲ್ಲಿ ಇದೆ.
Okay okay,
ಮತ್ತೆ ಎದುರುಗಡೆ ಬೇಕಂದ್ರೆ ಪ್ರಕಾಶ್ ಜ್ಯುವೆಲ್ಲರಿ ಒಂದು ಲ್ಯಾಂಡ್ ಮಾರ್ಕ್ ಇರುತ್ತೆ.
landmark. Okay madam, ನಿಮ್ಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬಾ ಕಲೆಕ್ಷನ್ಸ್ ಬಂದಿದೆ ಅಂತ ಕೇಳ್ಪಟ್ಟೆ. ಯಾವ ತರ ಕಲೆಕ್ಷನ್ಸ್ ಬಂದಿದೆ ನಿಮ್ಮ ಶಾಪಲ್ಲಿ?
ತುಂಬಾ ಟೈಪ್ ಬಂದಿದೆ ಮ್ಯಾಮ್, ತೋರಿಸ್ತೀನಿ ಒಂದೊಂದು ತೋರಿಸ್ತೀನಿ.
ಬಂದಿದೆ, ತೋರಿಸ್ತೀರಾ? ಓಕೆ,
ಓಕೆ,
ಅದು ಯಾಕಂದ್ರೆ ಡಿಸೈನ್ಸ್ ಚೇಂಜ್ ಆಗ್ತಾ ಇರುತ್ತೆ.
ಇದು ನೋಡಿ ಮ್ಯಾಮ್, ಇದು ವರಮಹಾಲಕ್ಷ್ಮಿ ಸ್ಪೆಷಲ್ ಸಿಲ್ಕ್ ತರಾನೇ ಇರುತ್ತೆ ಲುಕ್.
ಹೊಸದಾ? ಹಾಂ, ಹ್ಞೂ ಹ್ಞೂ
ನೋಡಿ, ಫುಲ್ ಸೀರೆ ಹಿಂಗ್ ಬರುತ್ತೆ.
ಓಕೆ,
ಮತ್ತೆ ಪಲ್ಲು ಇದು ನೋಡಿ, ಪಲ್ಲು ಫುಲ್ ಗ್ರ್ಯಾಂಡ್ ಬರುತ್ತೆ.
ಪಲ್ಲು. ಓಕೆ, ಹಾಂ ಹಾಂ ಹಾಂ,
ಮತ್ತೆ ಬ್ಲೌಸ್ ನೋಡಿ, ಕಾಂಟ್ರಾಸ್ಟ್.
ಕಾಂಟ್ರಾಸ್ಟ್ ಬರುತ್ತೆ. ಇದು ಸಿಲ್ಕ್ ಟೈಪೇ ಇದೆಲ್ಲ, ಕಂಚಿ ಟೈಪೇ ಇದೆ.
ಸೇಮ್ ಸಿಲ್ಕ್ ಟೈಪ್ ಇರುತ್ತೆ ಮ್ಯಾಮ್.
ಹಾಂ,
ಮೈನ್ ಮೈಂಟೆನೆನ್ಸ್ ಏನು ಇರಲ್ಲ,
ಮೇಂಟೆನೆನ್ಸ್ ಇರಲ್ಲ. ಹಾಂ
ಈಸಿ ವಾಶ್ ಅಂಡ್ ವೇರ್.
ಹಾಂ ಹಾಂ,
ಇದು ಮ್ಯಾಮ್ ನೋಡಿ, ಸೇಮ್ ಸಿಲ್ಕ್ ತರಾನೇ ಲುಕ್ ಇರುತ್ತೆ ಇದ್ರದ್ದು.
ಹೌದು ಹೌದು.
ಮೈಂಟೆನೆನ್ಸ್ ಏನು ಇಲ್ಲ. ಲುಕ್ ನೋಡಿ ಮತ್ತೆ
ಹ್ಞೂ ಹ್ಞೂ, ತುಂಬ ಚೆನ್ನಾಗಿದೆ. ಇದು ಲಕ್ಷ್ಮಿ ಗುಡ್ಸೋದಕ್ಕೂ ಚೆನ್ನಾಗಿರುತ್ತಲ್ಲ, ಸಿಂಪಲ್ ಆಗಿದೆ.
ಸಿಂಪಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ ಓಕೆ, ಇದ್ರಲ್ಲಿ ಬೇರೆ ಕಲರ್ಸ್ ಎಲ್ಲ ಬರುತ್ತಾ?
ಕಲರ್ಸ್ ಇದೆ, ಬೇರೆ ಬೇರೆ ಟೈಪ್ಸ್ನೂ ಇದೆ ನೋಡಿ.
ಓಕೆ,
ಕಲರ್ಸ್ ಬೇಕಂದ್ರೆ ತೋರಿಸ್ತೀನಿ ನಿಮಗೆ.
ಹಾಂ ಹಾಂ,
ಇದು ಒಂದು ಕಲರು, ಕಲರ್ಸ್ ನೋಡಿ.
ಓಕೆ, ಗ್ರೀನ್ ಇದೆ, ಸರಸ್ವತಿ ಕಲರ್ ಇದೆ, ಲೈಟ್ ಐವರಿ ಕಲರ್ ಇದೆ. ಓಕೆ, ಏನು ಪ್ರೈಸ್ ಆಗುತ್ತೆ ಇದು?
ಇದು 1700 ಇದೆ ಮ್ಯಾಮ್.
1700.
ಹಾಂ, after discount ನಿಮ್ಗೆ ಯೂಟ್ಯೂಬ್ ಇಂದ ಬರ್ತಾರಲ್ಲ ಅವ್ರಿಗೆ 20% ಡಿಸ್ಕೌಂಟ್ ಮಾಡ್ಕೊಂಡು ಕೊಡ್ತೀವಿ.
After discount 20% discount ಕೊಡ್ತೀರಾ?
ಜನರಲಿ 10% ಇರುತ್ತೆ, ಬಟ್ ಯೂಟ್ಯೂಬ್ ಇಂದ ಬಂದ್ರೆ 20% ಕೊಡ್ತೀವಿ.
ಹಾಂ, ಓಕೆ. ಯಾವ ಥರ ಸ್ಯಾರಿಗಳು?
ಇದು ಟಿಶ್ಯೂ ಬನಾರಸ್ ಮ್ಯಾಮ್ ನೋಡಿ, ಫುಲ್ ಗ್ರ್ಯಾಂಡ್ ಲುಕ್ ಬರುತ್ತೆ.
ಟಿಶ್ಯೂ ಬನಾರಸ್. ಹಾಂ,
ಮತ್ತೆ ಬಾರ್ಡರ್ ಎಲ್ಲ ತುಂಬಾ ಚೆನ್ನಾಗಿರೋ ಬರುತ್ತೆ. ಫುಲ್ ಸ್ಯಾರಿನಲ್ಲಿ ಬುಟೀಸ್ ಇರುತ್ತೆ.
ಹ್ಞೂ ಹ್ಞೂ,
ಪಲ್ಲು ಫುಲ್ ಗ್ರ್ಯಾಂಡ್ ಬರುತ್ತೆ.
ತುಂಬ ಗ್ರ್ಯಾಂಡ್ ಆಗಿದೆ, ತುಂಬ ಚೆನ್ನಾಗಿದೆ.
ವರಮಹಾಲಕ್ಷ್ಮಿಗೆ ಆರಾಮಾಗಿ ಅಂದ್ರೆ ಕಮ್ಮಿ ಕಾಸ್ಟ್ ನಲ್ಲಿ ಸಿಲ್ಕ್ ತರ ಲುಕ್ ಬರುತ್ತೆ.
ಹ್ಞೂ ಹ್ಞೂ, ಹಾಂ ಹಾಂ, ಓಕೆ, ಚೆನ್ನಾಗಿದೆ.
ದೇವರು ಉಡ್ಸಕ್ಕೇನು ಚೆನ್ನಾಗಿರುತ್ತೆ ನೋಡಿ.
ಹಾಂ, ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಲ್ಟಿಮೇಟ್ ಆಗಿದೆ ಇದು.
ಬಟ್ ಇದು ಫುಲ್ ಬನಾರಸೇನಾ?
ಪಲ್ಲು ಬನಾರಸ್ ಬುಟ್ಟಿ ಪಲ್ಲು ಮತ್ತೆ ಫುಲ್ ಸೀರೆ ಹಿಂಗ್ ಬರುತ್ತೆ ನೋಡಿ.
ಬನಾರಸ್ ಲುಕ್ ತುಂಬ ಚೆನ್ನಾಗಿದೆ ಮೇಡಮ್. ಓಕೆ. ಹ್ಞೂ,
ಮತ್ತೆ ಬ್ಲೌಸ್ ನೋಡಿ ಕಾಂಟ್ರಾಸ್ಟ್, ಇದರಲ್ಲಿನೂ ಫುಲ್ ಬುಟ್ಟೀಸ್ ಇದೆ, ಅಂದ್ರೆ ಗ್ರ್ಯಾಂಡ್ ಲುಕ್.
ಕಾಂಟ್ರಾಸ್ಟ್ ಬಂದಿದೆ. ಹಾಂ ಹಾಂ, ಗ್ರ್ಯಾಂಡ್ ಲುಕ್ ಬರುತ್ತೆ. ಹೌದು ಮೇಡಮ್, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ?
ಇದು 2-3 ಇದೆ ಮ್ಯಾಮ್, ಅರೌಂಡ್
2-3, 20% ಡಿಸ್ಕೌಂಟ್ ಕೊಡ್ತೀರಾ?
20% ಡಿಸ್ಕೌಂಟ್ ಕೊಡ್ತೀವಿ.
ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಇದರಲ್ಲಿ ಕಲರ್ಸು ಇದೆ ಮ್ಯಾಮ್
ಹಾಂ,
ನೋಡಿ. ಒಂದು ಈ ಕಲರ್ ಐವರಿ ಕಲರು, ಒಂದು ಪಿಂಕ್ ಇದೆ, ಒಂದು ಗ್ರೀನಿಶ್ ಟೈಪ್ ಇದೆ
ಐವರಿ ಕಲರ್ ಇದೆ, ಪಿಂಕ್ ಇದೆ, ಓಕೆ, ಗ್ರೀನ್. ಓಕೆ, ಚೆನ್ನಾಗಿದೆ, ಎಲ್ಲ ಕಲರ್ಸು ಚೆನ್ನಾಗಿದೆ.
ನೋಡಿ ಮ್ಯಾಮ್. ಲುಕ್ ಯಾವ ತರ ಬರುತ್ತೆ.
ಸಖತ್ತಾಗಿದೆ ಮೇಡಮ್,
ಮತ್ತೆ ಪಲ್ಲುನು ನೋಡಿ ಎಷ್ಟು ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ತುಂಬ ಕ್ಲಾಸ್ ಆಗಿದೆ ನೋಡೋದಿಕ್ಕೆ ಸ್ಯಾರಿ. ಲುಕ್ ವೈಸು ತುಂಬ ಚೆನ್ನಾಗಿದೆ.
ಮತ್ತೆ ಕರೆಕ್ಟ್ ಆಗಿ ಪಿನ್ನಪ್ ಎಲ್ಲ ಮಾಡಿದ್ರೆ ತುಂಬಾ ಚೆನ್ನಾಗಿ ಲುಕ್ ಬರುತ್ತೆ.
ಹೌದು ಹೌದು. ಹ್ಞೂ ಮೇಡಮ್, ಇದೆಲ್ಲ dry wash?
First time dry wash ಮಾಡಬೇಕು ಮ್ಯಾಮ್, ಆಮೇಲೆ ಆರಾಮಾಗಿ ಮನೆಯಲ್ಲಿ ಮಾಡಿ.
ಡ್ರೈ ವಾಶ್ ಮಾಡಬೇಕು.
But first time dry wash.
ಹಾಂ, okay Okay.
ಇದು ನೋಡಿ ಮ್ಯಾಮ್, ಬನಾರಸ್ನಲ್ಲಿನೇ ಇನ್ನೊಂದು ವೆರೈಟಿ ನೋಡಿ.
ಹಾಂ
ಬುಟ್ಟೀಸ್ ಎಕ್ದಮ್ ಫುಲ್ ನಲ್ಲಿ ಇದೆ ಸೀರೆ.
ಹಾಂ, ಎಲ್ಲ ಜಾಲ್ ವರ್ಕ್ ಇದೆಲ್ಲ?
ಮತ್ತೆ ಪಲ್ಲು ಜಾಲ್ ವರ್ಕ್ ಇದೆ, ಪಲ್ಲು ಫುಲ್ ಗ್ರ್ಯಾಂಡ್ ಬರುತ್ತೆ ನೋಡಿ.
ಹ್ಞೂ ಹ್ಞೂ,
ಲುಕ್ ಬೇಕಂದ್ರೆ ತೋರಿಸ್ತೀನಿ ನಿಮ್ಗೆ ನೋಡಿ, ಎಷ್ಟು ಗ್ರ್ಯಾಂಡ್ ಲುಕ್ ಬರುತ್ತೆ.
ಹಾಂ ಹೌದು
ಪಲ್ಲು ನೋಡಿ.
ಮೇಡಮ್, ಏನು ಪ್ರೈಸ್ ಆಗುತ್ತೆ ಇದು?
ಇದು 2-3 ಇದೆ ಮ್ಯಾಮ್, ಸೇಮ್ ಪ್ರೈಸ್, ಸೇಮ್ ಪ್ರೈಸ್.
2-3 ಸೇಮ್ ಪ್ರೈಸ್ ಅಲ್ಲ? ಅವಾಗಲೇ ನೋಡಿದ್ದು ಇದೆಲ್ಲ ಒಂದೇ ಪ್ರೈಸ್ ಇದೆ.
ಅದೇ ಬನಾರಸ್ನಲ್ಲಿ ತುಂಬಾ ವೆರೈಟಿ ಬರುತ್ತಲ್ಲ, ಇದು ಒಂದು ವೆರೈಟಿ.
ಓಕೆ
ಇದರಲ್ಲಿನೂ ಕಲರ್ಸ್ ಬರುತ್ತೆ, ಈ colour, ಈ ಪೀಚ್ ಕಲರು, ಈ grey colour, ಇದೆಲ್ಲ ಮ್ಯಾಮ್.
okay okay. Grey colour, grey colour ತುಂಬ ಚೆನ್ನಾಗಿದೆ.
ಬಟ್ ಅದೇ ಒಂದು ಫಸ್ಟ್ ಟೈಮ್ ಡ್ರೈ ಕ್ಲೀನ್ ಕೊಡಬೇಕು, ಆಮೇಲೆ ಮನೆಯಲ್ಲಿ ಆರಾಮಾಗಿ ವಾಶ್ ಮಾಡಿ.
ಹ್ಞೂ ಹ್ಞೂ, ಮನೇಲೇ ವಾಶ್ ಮಾಡ್ಬೋದು. ಓಕೆ.
ಇದು ನೋಡಿ ಮ್ಯಾಮ್, ಬನಾರಸ್ನಲ್ಲಿ ಇನ್ನ ಒಂದು ಚಂದೇರಿ ಸಿಲ್ಕ್ ಅಂತ ಮೇನ್ ಎಕ್ದಮ್ ರೀಸನಬಲ್ ಪ್ರೈಸ್, ಕಾಮನ್ ಪ್ರೈಸ್ ಅಂದ್ರೆ 1500 ಇದೆ ನೋಡಿ.
ಹ್ಞೂ, ಓಕೆ. ಹಾಂ, ಹ್ಞೂ ಹ್ಞೂ
ಅದರಲ್ಲಿನೂ ಪಲ್ಲು ಫುಲ್ ಗ್ರ್ಯಾಂಡ್ ಬರುತ್ತೆ, ಮತ್ತೆ ಫುಲ್ ಸೀರೆ ಈ ತರ ವರ್ಕ್ಸ್ ಮತ್ತೆ ಬುಟ್ಟಿ ಬರುತ್ತೆ ನೋಡಿ.
ಹ್ಞೂ, ಹಾಂ ಹಾಂ, ಗಟ್ಟಿ ಪಲ್ಲು ಇದೆಲ್ಲ, ಗಟ್ಟಿ ಬಾರ್ಡರ್ ಇದೆ, ಗಟ್ಟಿ ಪಲ್ಲು ಇದೆ, ಕಂಚಿ ಲುಕ್ ಇದೆ ಬಾರ್ಡರ್ ಎಲ್ಲ.
ಪಲ್ಲು ಬೇಕಂದ್ರೆ ಎಷ್ಟು ಗ್ರ್ಯಾಂಡ್ ಇದೆ. ಹಾ ಮ್ಯಾಮ್, Correct ma'am.
ತುಂಬ ಚೆನ್ನಾಗಿದೆ ಕಲರ್ ಎಲ್ಲ.
ಇದರಲ್ಲೇನು ಕಲರ್ಸ್ ವೆರೈಟಿ ತುಂಬಾ ಬರ್ತಾನೆ ಇರುತ್ತೆ ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ,
ಏನಿಗೆ ಎಲ್ಲ ತೋರ್ಸಕ್ಕಾಗಲ್ಲ, ವೆರೈಟೀಸ್ ಬರ್ತಾ ಇರುತ್ತೆ.
ಹೌದು ಹೌದು. ಹ್ಞೂ ಹ್ಞೂ,
ಮತ್ತೆ ಇದರಲ್ಲಿನೂ ಕಲರ್ಸ್ ಪ್ರಿಂಟ್ ತುಂಬಾ ಇದೆ ನೋಡಿ.
ಓಕೆ. ಇಷ್ಟು ಕಲರ್ಸ್ ಇದೆ. ಆರೆಂಜ್ ಇದೆ, pink ಇದೆ, ಲೈಟ್ blue ಇದೆ.
ಇಷ್ಟು ಕಲರ್ಸ್ ಇದೆ, orange, pink, green, light pink, light blue, green.
ಹ್ಞೂ, Okay.
ಅಂದ್ರೆ ಸ್ವಲ್ಪ ಡಿಸೈನ್ ಬೇರೆ ಬೇರೆನೂ ಬರುತ್ತೆ, ಸೇಮ್ ಡಿಸೈನು ಇರುತ್ತೆ.
ಹ್ಞೂ, ಸೇಮ್ ಡಿಸೈನ್ ಕೂಡ ಬರುತ್ತೆ. ಓಕೆ.
ನೋಡಿ, ಇದು ಒಂದು ಕಲರು.
ಹಾಂ, ಇದು ಕೂಡ ಹೌದು ಹೌದು.
ಇದ್ರದ್ದು ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ.
ಅದು ಬುಟ್ಟ ಎಲ್ಲ ಜರಿ ಎಲ್ಲ ಚೆನ್ನಾಗಿದೆ ಮೇಡಮ್, ವರ್ಕ್ ಎಲ್ಲ ಚೆನ್ನಾಗಿದೆ ಬಾಡಿನಲ್ಲಿ ಎಲ್ಲ ಜರಿ ಬುಟ್ಟ ಇದೆ ಅಲ್ಲ, Chanderi border.
ಅವ್ರು Chanderi border ma'am, sorry Chanderi ಬಟ್ಟೆ ನೋಡಿ.
ಹಾಂ, ಓಕೆ, ಚೆನ್ನಾಗಿದೆ.
ಸುಮ್ಮನೆ ಈಗ ಓಪನ್ ಮಾಡಿದ್ದನ್ನು. ಇದು ಚೆನ್ನಾಗಿದೆ ಇದು ನೋಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ,
ನೋಡಿ ಮ್ಯಾಮ್, ಪಲ್ಲು ಈ ಕಲರು ಮತ್ತೆ ಏನೋ ಕ್ರೀಮ್ ಕಲರ್ ಸೀರೆ ಫುಲ್ಲು, ಮತ್ತೆ ಕಾಂಟ್ರಾಸ್ಟ್ ಇದು ಬ್ಲೌಸು
ತುಂಬ ಚೆನ್ನಾಗಿದೆ. ಹಾಂ ಹಾಂ ಓಕೆ. ಬ್ಲೌಸ್ ಬಂದಿದೆ. ಓಕೆ, ಬ್ಲೌಸು ಕಾಂಟ್ರಾಸ್ಟ್ ಬಂದಿರೋದ್ರಿಂದ ಸ್ಯಾರಿ ತುಂಬ ಲುಕ್ ಆಗಿದೆ.
ತುಂಬಾ ಲುಕ್ ಇರುತ್ತೆ ಮ್ಯಾಮ್.
ಮೇಡಮ್, ಇದು ಕೂಡ ಸೇಮ್ ಪ್ರೈಸಾ?
ಇಲ್ಲ ಮ್ಯಾಮ್, ರೀಸನೇಬಲ್. ಇದು 1500ನೇ ಇದೆ.
ಓಕೆ
ಅದರಲ್ಲಿನೂ ನಿಮ್ಮ ಕಡೆಯಿಂದ ಬಂದರೆ 20% ಸಿಗುತ್ತೆ ನಿಮಗೆ ಡಿಸ್ಕೌಂಟ್.
ಓಕೆ ಓಕೆ. ಇದು 1500, 20% ಡಿಸ್ಕೌಂಟ್ ಸಿಗುತ್ತೆ.
1500, 20% ಡಿಸ್ಕೌಂಟ್ ಕೊಡ್ತೀವಿ.
ಓಕೆ ಮೇಡಮ್, ಇವಾಗ ಗ್ರೀನ್ ತೋರಿಸಿರಲ್ವಾ, ಅದರಲ್ಲಿ ಬ್ಲೌಸು ಗ್ರೀನ್ ಬಂದಿರುತ್ತಾ?
ಹಾಂ, ಕಾಂಟ್ರಾಸ್ಟೇ ಬರುತ್ತೆ ಮ್ಯಾಮ್.
ಕಾಂಟ್ರಾಸ್ಟ್ ಬಂದಿದೆ.
ತೋರಿಸ್ತೀನಿ ಬೇಕಂದ್ರೆ ನೋಡಿ.
ಹ್ಞೂ
ಇದು ಪಲ್ಲು.
ಹ್ಞೂ ಹ್ಞೂ
ಪಲ್ಲು ಎಲ್ಲನಲ್ಲಿ ಆಲ್ಮೋಸ್ಟ್ ಗ್ರ್ಯಾಂಡೇ ಬರುತ್ತೆ ಮ್ಯಾಮ್.
ಹೌದು ಹೌದು,
ಮತ್ತೆ ಬ್ಲೌಸ್ ನೋಡಿ, ಇದು ನೋಡಿ.
ಗ್ರೀನ್ ಬಂದಿದೆಲ್ಲ. ಹಾಂ,
ಸಾರಿ ಮ್ಯಾಮ್, ಇದು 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 ಪಲ್ಲು ಯಾವ ಕಲರ್ ಇರುತ್ತೆ ಅದೇ ಕಲರ್ ಬ್ಲೌಸ್ ಇರುತ್ತೆ.
ಇದು ಬ್ಲೌಸ್ ಇದೆ. ಓಕೆ, ಹಾಂ ಓಕೆ, ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ.
ವೆರೈಟೀಸ್ ಬರ್ತಾನೆ ಇರುತ್ತೆ.
ಹಾಂ ಹಾಂ ಹಾಂ
ಎವ್ರಿ 15 ಡೇಸ್ ಕಲೆಕ್ಷನ್ ಬರ್ತಾನೆ ಇರುತ್ತೆ.
ಓಕೆ.
ನೋಡಿ ಮ್ಯಾಮ್, ಕ್ರೇಪ್ ಮೆಟೀರಿಯಲ್ನಲ್ಲಿ ಇನ್ನೂ ಒಂದು ಬನಾರಸ್.
ಹಾಂ,
ಅಂದ್ರೆ ಬನಾರಸ್ನಲ್ಲಿ ಅಷ್ಟು ವೆರೈಟಿ ಬರುತ್ತೆ ನಿಮಗೆ.
ಇದು ಚೆನ್ನಾಗಿದೆ ಪ್ರಿಂಟ್. ಹಾಂ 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 ಹಾಂ,
ಟಿಶ್ಯೂನಲ್ಲಿ ಬಂದಿದೆ, ಚಂದೇರಿನಲ್ಲಿ ಬಂದಿದೆ. ಇದು ಕ್ರೇಪ್ ಮೆಟೀರಿಯಲ್.
Crepe material. Okay, ಹಾಂ, ಗ್ರ್ಯಾಂಡ್ ಇದೆ, ತುಂಬ ಗ್ರ್ಯಾಂಡ್ ಇದೆ,
ನೋಡಿ ಪಲ್ಲು ಎಷ್ಟು ಗ್ರ್ಯಾಂಡ್ ಇದೆ ಇದರಲ್ಲಿನು ನೋಡಿ,
ತುಂಬ ಗ್ರ್ಯಾಂಡ್ ಇದೆಲ್ಲ.
ತುಂಬಾ ಗ್ರ್ಯಾಂಡ್ ಬರುತ್ತೆ ಮ್ಯಾಮ್, ತುಂಬಾ ಚೆನ್ನಾಗಿರುತ್ತೆ.
ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ ಇದೆಲ್ಲ. ಹ್ಞೂ
ಮತ್ತೆ ನೋಡಿ, ಇದರಲ್ಲಿನೇ ಕ್ರೇಪ್ ಮೆಟೀರಿಯಲ್ ನಲ್ಲಿ ಇದು ಒಂದೇ ಕಲರ್, ಇನ್ನೊಂದು ವೆರೈಟಿ ಬರುತ್ತೆ, ಇದು ಕಾಂಟ್ರಾಸ್ಟ್
ಹಾಂ, ಕಾಂಟ್ರಾಸ್ಟ್. ಮೇಡಮ್, ಇದು ಬ್ಲೌಸ್ ಯಾವ ಥರ ಬಂದಿದೆ? ಸೇಮ್ ಕಲರ್ ಬರುತ್ತಾ?
ಸೇಮ್ ಕಲರ್ನೇ ಬರುತ್ತೆ ಮ್ಯಾಮ್, ಬಟ್ ಸ್ವಲ್ಪ ಬುಟ್ಟ ಬರುತ್ತೆ ಮೋಸ್ಟ್ಲಿ.
ಹಾಂ, ಬುಟ್ಟ ಬಂದಿದೆಯಾ? ಹಾಂ, ಪ್ಲೈನ್ ಇದೆ ಅಲ್ಲ,
ಸಾರಿ, ಪ್ಲೇನ್ ಬರುತ್ತೆ, ಬಟ್ ಸ್ಲೀವ್ಸ್ಗೆ ಎಲ್ಲ ಬಾರ್ಡರ್ ಬರುತ್ತೆ.
ಬಾರ್ಡ್ರ್ ಬಂದಿದೆ. ಓಕೆ.
ನೋಡಿ ಕಲರೇ ತುಂಬಾ ಚೆನ್ನಾಗಿದೆ, ನೋಡ್ಕೊಂಡೆ ಅಟ್ರಾಕ್ಟಿವ್ ಎಕ್ದಮ್.
ಹ್ಞೂ, ಹೌದು ಹೌದು ಹೌದು. ಮೆಜಂತ ಅಂದ್ರೆ ಸ್ವಲ್ಪ ಅಟ್ರಾಕ್ಟಿವ್ ಆಗಿರುತ್ತೆ ಮೇಡಮ್, ರೆಡ್ ಮೆಜಂತ ಎಲ್ಲ.
ಕರೆಕ್ಟ್ ಮ್ಯಾಮ್. ಮ್ಯಾಮ್ ಇದು ನೋಡಿ, ಇದು ಸಿಂಗಲ್ ಕಲರು, ಇದು ಒಂದು ಕಾಂಟ್ರಾಸ್ಟ್ ಕಲರ್.
ಹಾಂ, ಕಾಂಟ್ರಾಸ್ಟ್. ಈ ಕಲರ್ ತುಂಬ ಚೆನ್ನಾಗಿದೆ ಕಾಂಬಿನೇಷನ್.
ನೋಡಿ, orange with purple, ರೇರ್ ಕಾಂಬಿನೇಷನ್.
ಹಾಂ ಹಾಂ, ಹೌದು.
ಪಲ್ಲು ಮತ್ತೆ ಇದು ಪರ್ಪಲ್ ಬರುತ್ತೆ,
ಹಾಂ, ಸಿಲ್ಕ್ ಸ್ಯಾರಿ ಥರ ಇದೆ ಅಲ್ಲ?
ಸಿಲ್ಕ್ ಸೀರೆ ತರನೇ ಬರುತ್ತೆ.
ಹೌದು.
ನಿಮ್ಗೆ ರೇಟ್ ರೀಸನಬಲ್ ನಲ್ಲಿ ಸಿಲ್ಕ್ ಆರಾಮಾಗಿ ಇದು ಮಾಡಬೇಕು.
ಎಷ್ಟು ಮೇಡಮ್ ರೇಟು? ಹೌದು, ರೇಟ್ ಎಷ್ಟು?
ಇದು 3,800 ಇದೆ ಮ್ಯಾಮ್.
38,
ನಿಮ್ಗೆ ಅದೇ ನಿಮ್ ಕಡೆಯಿಂದ ಬಂದ್ರೆ 20% ಡಿಸ್ಕೌಂಟ್ ಬೀಳುತ್ತೆ.
20% ಡಿಸ್ಕೌಂಟ್ ಕೊಡ್ತೀರಾ.
ಇದು 3,800, ಇದು 3,300 ಬರುತ್ತೆ.
ನೋಡಿ ಇದೆಲ್ಲ ಜರಿ ಎಲ್ಲ ತುಂಬ ಚೆನ್ನಾಗಿದೆ.
ಈ ಕ್ರೇಪ್ ಮೆಟೀರಿಯಲ್ ನಲ್ಲಿ ಸ್ವಲ್ಪ ಇನ್ನ ಕಮ್ಮಿ ಬೇಕಂದ್ರೆ ಈ ವೆರೈಟಿನೂ ಬರುತ್ತೆ.
3 3. ಹಾಂ ಓಕೆ,
ಇದರಲ್ಲಿ ಸ್ವಲ್ಪ ಪಲ್ಲು ಚಿಕ್ಕು ಬರುತ್ತೆ ಅಷ್ಟೇ, ಬೇರೆ ಮೆಟೀರಿಯಲ್ ಎಲ್ಲ ಸೇಮ್ ಇದೆ ಮ್ಯಾಮ್.
ಚಿಕ್ಕದು ಬರುತ್ತೆ. ಓಕೆ. ಹಾಂ, ಡಿಸೈನು ಸ್ವಲ್ಪ ಚೇಂಜ್ ಇದೆ ಅಲ್ಲ, ಬುಟ್ಟ ಎಲ್ಲ ಚೇಂಜ್ ಇದೆ.
ಹಾ ಮ್ಯಾಮ್, ಬುಟ್ಟ ಸ್ವಲ್ಪ ಚೇಂಜ್ ಇದೆ, ಅದೇ ರೇಟ್ ಸ್ವಲ್ಪ ಕಮ್ಮಿ ಇದೆ ಇದರಲ್ಲಿ.
ಓಕೆ. ಹಾಂ ಹಾಂ
ನೋಡಿ ಇದರಲ್ಲಿ ಪಲ್ಲು ಇದು
ಹಾಂ ಹಾಂ, ಬನಾರಸ್ ಟೈಪ್ ಇದೆ ಸೇಮ್ ಅಲ್ಲ ಪಲ್ಲು ಎಲ್ಲ.
ಮತ್ತೆ ಬ್ಲೌಸ್ ತುಂಬಾ ಚೆನ್ನಾಗಿದೆ ಮ್ಯಾಮ್ ಇದರಲ್ಲಿ. ನೋಡಿ
ಹಾಂ, ಬ್ಲೌಸ್ ತುಂಬ ಗ್ರ್ಯಾಂಡ್ ಆಗಿದೆ, ಬನಾರಸ್ ಟೈಪಲ್ಲಿದೆ,
ನೋಡಿ ಫುಲ್ ಇದು ಗ್ರ್ಯಾಂಡ್ ಇದೆ.
ಗ್ರ್ಯಾಂಡ್ ಇದೆ. ಹಾಂ, ಓಕೆ.
ನೋಡಿ, ಓಪನ್ ಮಾಡಿದ್ರೆ ಯಾವ ತರ ಲುಕ್ ಬರುತ್ತೆ,
ಹಾಂ, ಗ್ರ್ಯಾಂಡ್ ಆಗಿದೆ ಮೇಡಮ್, ತುಂಬ ಗ್ರ್ಯಾಂಡ್ ಆಗಿದೆ.
ಮಸ್ತಾಗಿ ಇರುತ್ತೆ ಮ್ಯಾಮ್.
ಹೌದು,
ಮತ್ತೆ ಸರಿಯಾಗಿ ಪಿನ್ನಪ್ ಗಿನ್ನಪ್ ಮಾಡಿದ್ರೆ, ಸ್ವಲ್ಪ ಮೇಕಪ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಗ್ರ್ಯಾಂಡ್ ಆಗಿರುತ್ತೆ. ಹೌದು,
ನೋಡಿ ಪಲ್ಲು ನೋಡಿ,
ಗ್ರ್ಯಾಂಡ್ ಆಗಿದೆ ಪಲ್ಲು ಎಲ್ಲ.
ಮತ್ತೆ ಇದು ಬ್ಲೌಸ್
ಬ್ಲೌಸ್ ಬರುತ್ತೆ. ಓಕೆ,
ಮೈಸೂರು ಸಿಲ್ಕ್ ತರ ಬರುತ್ತೆ ನೋಡಿ. ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತೆ ಪಲ್ಲು ತಿರ್ಗಾ ಇದ್ರಲ್ಲಿನೂ ಫುಲ್ ಗ್ರ್ಯಾಂಡ್ ಬರುತ್ತೆ.
ಗ್ರ್ಯಾಂಡ್ ಇದೆ ತುಂಬ, ಏನು ಮೇಂಟೆನೆನ್ಸ್ ಇಲ್ಲ.
ಮೇಂಟೆನೆನ್ಸ್ ಏನೂ ಇಲ್ಲ ಇದ್ರಲ್ಲಿ, ಆರಾಮಾಗಿ ಎಲ್ಲರ ಜನ ಉಡಕಾಗತ್ತೆ ಇದು.
ಹಾಂ ಹಾಂ ಹಾಂ
ಮತ್ತೆ ಕಲರ್ಸ್ ನೋಡಿ, ಒಂದ್ಕಿಂತ ಒಂದು ಜೋರಿದೆ.
ಹಾಂ, ಚೆನ್ನಾಗಿದೆ ಕಲರ್.
ಕಾಂಬಿನೇಷನ್ ಎಕ್ದಮ್ ರೇರ್.
ಓಕೆ,
ಬ್ಲೂ ವಿತ್ ಏನ್ ಹೇಳ್ತೀರಾ, ಗ್ರೀನಿಶ್, ನಿಯಾನ್ ಗ್ರೀನ್.
ಗ್ರೀನಿಶ್. ಹಾಂ, ಡಾರ್ಕ್ ಬ್ಲೂಗೆ ಲೈಟ್ ಗ್ರೀನ್ ಇದೆ,
ಪಲ್ಲು ನೋಡಿ ತಿರ್ಗಾ, ಪಲ್ಲು ನೋಡಿ ಫುಲ್ ಗ್ರ್ಯಾಂಡ್.
ಗ್ರ್ಯಾಂಡ್ ಇದೆ.
ಇದರಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹಾಂ ಹಾಂ, ಇದು ಮೈಸೂರು ಸಿಲ್ಕು ಹಬ್ಬಕ್ಕೆ ತಗೊಳ್ಬೇಕು ಅನ್ನೋರು ತಗೊಳ್ಬೋದು.
ಸೇಮ್ ಲುಕ್ ಮೈಸೂರು ಸಿಲ್ಕ್ದೇ ಬರುತ್ತೆ.
ಹಾಂ ಹಾಂ ಹಾಂ,
ಮೈಸೂರು ಸಿಲ್ಕ್ ನಿಮ್ಗೆ ಒರಿಜಿನಲ್ ತಗೊಂಡ್ರೆ ಹೋಗೋಕೆ ತುಂಬಾ ಕಾಸ್ಟ್ಲಿ ಇರುತ್ತೆ.
ಕಾಸ್ಟ್ಲಿ ಇದೆ. ಹ್ಞೂ ಹ್ಞೂ,
ಇದು ಎಕ್ದಮ್ ರೀಸನಬಲ್ ರೇಟ್ ನಲ್ಲಿ ನಿಮ್ಗೆ ಆರಾಮಾಗಿ ಲುಕ್ ಅದೇ ತರ ಬರುತ್ತೆ
ಹೌದು ಹೌದು, ಇದೆಲ್ಲ ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರೀಸ್ ಎಲ್ಲ.
ನೋಡಿ ಮ್ಯಾಮ್. ಯಾ ಕರೆಕ್ಟ್. ಬಸ್ ಅದೇ ಫಸ್ಟ್ ಟೈಮ್ ಸ್ವಲ್ಪ ಡ್ರೈ ಕ್ಲೀನ್ ಕೊಡ್ಬೇಕು ಬಸ್.
ಡ್ರೈ ವಾಶ್. ಹಾಂ, ಓಕೆ. ಇದರಲ್ಲಿ ಪಲ್ಲು ಎಲ್ಲ ಚೇಂಜ್ ಇದೆ ಅಲ್ಲ, ಸ್ವಲ್ಪ ಡಿಸೈನ್ ಬೇರೆ ಬೇರೆ ಥರ ಬರುತ್ತಲ್ಲ ನೋಡಿ ಇದೆಲ್ಲ.
ಒಂದ್ ಚೂರು ಇದೆ ಮ್ಯಾಮ್, ಎಲ್ಲನಲ್ಲಿ ಒಂದ್ ಚೂರು ಇದೆ ನೋಡಿ.
ಹಾಂ, ಚೆನ್ನಾಗಿದೆ. ಹಾಂ, ಬಾರ್ಡರ್ ಎಲ್ಲ ಓಕೆ ಓಕೆ.
ಇದರಲ್ಲಿ ಬಾರ್ಡರ್ ಈ ತರ ಬರುತ್ತೆ, ಇದರಲ್ಲಿ ಈ ತರ ಬರುತ್ತೆ.
ನೋಡಿ, ಈ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಅಲ್ಲಿ ಸಾರಿ, ಎಲ್ಲೋಗೆ ಪರ್ಪಲ್ ಇದೆ.
ಯಾ ಮ್ಯಾಮ್, ಎಲ್ಲೋಗೆ ಪರ್ಪಲ್
ಗ್ರ್ಯಾಂಡ್ ಇದೆ ಮೇಡಮ್ ಇದು ಸ್ಯಾರಿ ಅಂತ, ತುಂಬ ಗ್ರ್ಯಾಂಡ್ ಇದೆ.
ನೋಡಿ ಮ್ಯಾಮ್. ನೋಡಿ ಪಲ್ಲು ನೋಡಿ ಇದ್ರದ್ದು
ಎಷ್ಟು ಚೆನ್ನಾಗಿದೆ ನೋಡಿ ಇದು, ಸೂಪರ್ ಆಗಿದೆ ಇದು ಡಿಸೈನ್ ಎಲ್ಲ.
ಒಂದೇ ಪ್ಲಸ್.
ಹಾಂ, ಓ ಚೆಕ್ಸ್, ಹಾಂ ಚೆಕ್ಸಲ್ಲೇ ಬರುತ್ತಾ?
ಇದು ಬ್ಲೌಸು ನೋಡಿ, ಚೆಕ್ಸ್ ಬ್ಲೌಸ್ ಕಾಂಟ್ರಾಸ್ಟ್ ಮತ್ತೆ ಚೆಕ್ಸ್, ಎಕ್ದಮ್ ಫುಲ್ ಗ್ರ್ಯಾಂಡ್ ಲುಕ್.
ಹಾಂ, ಓಕೆ ಓಕೆ, ಚೆನ್ನಾಗಿದೆ ಇದು ಕಾಂಬಿನೇಷನ್ ಚೆನ್ನಾಗಿದೆ. ಮೇಡಮ್ ಏನು ಪ್ರೈಸ್ ಹೇಳಿದ್ರಿ ಇದ್ರದ್ದು?
ಇದು 28 ಇರುತ್ತೆ ಮ್ಯಾಮ್ ಅರೌಂಡ್.
28 ಇದೆ, 20%
ಜನರಲ್ 10% ಕೊಡ್ತೀವಿ, ನಿಮ್ ಕಡೆಯಿಂದ ಬಂದ್ರೆ 20% ಕೊಡ್ತೀವಿ.
ಗ್ರ್ಯಾಂಡ್ ಇದೆ, ತುಂಬ ಗ್ರ್ಯಾಂಡ್ ಇದೆ ಸ್ಯಾರಿ. ಹಬ್ಬಕ್ಕೆ ಯಾರು ಮೈಸೂರು ಸಿಲ್ಕ್ ತಗೊಳ್ಬೇಕು ಅನ್ನೋರು ಇದನ್ನ ಪರ್ಚೇಸ್ ಮಾಡ್ಬೋದು.
ಕರೆಕ್ಟ್. ಹಾ, ಈಗ ಕಾಸ್ಟ್ಲಿ ಎಲ್ಲ ತಗೋಕೆ ತುಂಬಾ ಕಷ್ಟ ಆಗುತ್ತೆ.
ಇದು ದೇವ್ರ ಗುಡ್ಸೋಕ್ಕೂ ಚೆನ್ನಾಗಿರುತ್ತಲ್ಲ? ಹೌದು ಹೌದು, ಇದು ದೇವ್ರ ಗುಡ್ಸೋಕ್ಕೂ ಚೆನ್ನಾಗಿರುತ್ತೆ, ಲಕ್ಷ್ಮಿಗೆ ಉಡ್ಸೋದಕ್ಕೆ ಚೆನ್ನಾಗಿರುತ್ತೆ.
ಆರಾಮಾಗಿರುತ್ತೆ ಮ್ಯಾಮ್.
ಏನಕ್ಕಂದ್ರೆ ಬಾರ್ಡರ್ ಎಲ್ಲ ತುಂಬಾ ಗ್ರ್ಯಾಂಡ್ ಆಗಿದೆ ಎಲ್ಲ ಬಾರ್ಡರ್ನು ನೋಡಿ ಎಷ್ಟು ಚೆನ್ನಾಗಿದೆ ಬಾರ್ಡರ್ಸ್ ಎಲ್ಲ. ಪಿಂಕಿಗೆ ಪರ್ಪಲ್ ಇದೆ, ಇದು ಪಿಂಕ್ ಹಾಗೆ ಗ್ರೀನ್ ಇದೆ, ಗ್ರೀನ್ಗೆ ರೆಡ್ ಇದೆ, ಗ್ರೀನ್ ಇದೆ, ಡಾರ್ಕ್ ಬ್ಲೂ ಇದೆ.
ರೆಡ್ ಇದೆ, ಬ್ಲೂಗೆ ಗ್ರೀನ್ ಇದೆ, ಲೈಟ್ ಬ್ಲೂಗೆ ಸ್ಕೈ ಬ್ಲೂ ಇದೆ, ಈ ಪಿಂಕ್ಗೆ ಪರ್ಪಲ್ ಇದೆ.
ಹಾ, ಪಿಂಕ್ಗೆ ಪರ್ಪಲ್ ಇದಂತೂ ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್.
ಅಂದ್ರೆ ಕಾಂಬಿನೇಷನ್ ಎಕ್ದಮ್ ರೇರು.
ಇದು ಚೆನ್ನಾಗಿದೆ, ರೇರ್ ಎಲ್ಲ ಚೆನ್ನಾಗಿದೆ, ಎಲ್ಲ ರಿಚ್ ಲುಕ್ ಇದೆ.
ಮತ್ತೆ ವೆರೈಟೀಸ್ ಬೇಕಂದ್ರೆ ಇನ್ನೂ ಸಿಗುತ್ತೆ ಮ್ಯಾಮ್ ಮನೆಯಲ್ಲಿ, ಅಂಗಡಿನಲ್ಲಿ.
ಇನ್ನ ಸಿಗತ್ತೆ. ಹಾ ಹಾ, ಇದು ಚೆನ್ನಾಗಿದೆ ಕಾಂಬಿನೇಷನ್. ಓಕೆ, ಎಲ್ಲ ಒಂದೇ ಪ್ರೈಸ್ ಅಲ್ಲ?
ಯಾ ಮ್ಯಾಮ್,
ಓಕೆ, ಅಲ್ಲಿಗೆ ಹಾಕಿದೆಲ್ಲ ಆ ಥರ ಡಿಸೈನು ನಿಮ್ಮ ಹತ್ರ ಸಿಗುತ್ತಾ? ಆ ಥರ ಸ್ಯಾರಿನೂ ಇದೆ ನಿಮ್ಮ ಹತ್ರ?
ಇದೆ ಮ್ಯಾಮ್, ಇಲ್ಲಿ ಈ ಕಡೆ ಇದೆ.
ಓಕೆ. ಹಾಂ,
ಇದು ಬನಾರಸ್ನಲ್ಲಿನೇ ಹೆವಿ ಬನಾರಸ್ ನೋಡಿ.
ಹ್ಞೂ ಹ್ಞೂ ಹ್ಞೂ, ಅದು ಎಲ್ಲೋ ಇದೆ, ಇದು ರೆಡ್ ಇದೆ ಅಲ್ಲ ಕಲರ್?
ಹಾಂ ಮ್ಯಾಮ್, ಇದು ಪಿಂಕು, ಇದು ರೆಡ್, ಇದು ಯೆಲ್ಲೋ.
ಓಕೆ. ಹ್ಮ್ ಹ್ಮ್
ಇದರಲ್ಲೆಲ್ಲ ಫುಲ್ ಹೆವಿ ಬನಾರಸ್ ಇದು.
ಹ್ಮ್ ಹ್ಮ್ ಪೈತಾನಿ ಡಿಸೈನ್ ಇದೆಲ್ಲ, ಪೈತಾನಿ ಬಾರ್ಡರು, ಪೈತಾನಿ ಪಲ್ಲು ಇದೆ.
ಪಲ್ಲು ನೋಡಿ, ಎಕ್ದಮ್ ಡಿಫ್ರೆಂಟ್. ಹಾಂ ಮ್ಯಾಮ್, ಯಾ ಮ್ಯಾಮ್, ಹಾಂ ಮ್ಯಾಮ್. ನೋಡಿ ಪಲ್ಲು ಇದು, ಮತ್ತೆ ಬ್ಲೌಸು ತುಂಬ ಚೆನ್ನಾಗಿ ಬರುತ್ತೆ.
ಓಕೆ,
ಸೊ
ಬ್ಲೌಸ್ ತುಂಬ ಗ್ರ್ಯಾಂಡ್ ಇದೆ ಅಲ್ಲ?
ಬ್ರೊಕೆಟ್ ಬ್ಲೌಸ್ ಇದೆ ಮ್ಯಾಮ್.
ಹ್ಮ್ ಹ್ಮ್
ಇದು ಬರ್ತೇನೆ full grand look.
okay.
Colour options ಇದೆ, ಯೆಲ್ಲೋ ಇದೆ, ಪಿಂಕ್ ಇದೆ.
ಹಾಂ, ಪಿಂಕ್ ಇದೆ. ಓಕೆ. ಹಾಂ ಹಾಂ, ಗ್ರ್ಯಾಂಡ್ ಆಗಿದೆ,
ಇದು ಆಫ್ಟರ್ ವೇರಿಂಗ್ ಈ ತರ ಬರುತ್ತೆ, ಗ್ರ್ಯಾಂಡ್ ಆಗಿ ಬರುತ್ತೆ. ಪಲ್ಲು ನೋಡಿ ರಿಚ್ ಆಗಿ ಬರುತ್ತೆ.
ರಿಚ್ ಆಗಿದೆ.
ಅದೇ ಹೇಳ್ತಾ ಇದ್ದೀನಲ್ಲ, ಸ್ವಲ್ಪ ರೆಡಿ ಹಾಕೊಂಡು ಸ್ವಲ್ಪ ಜ್ಯುವೆಲ್ರಿ ಗಿಲ್ರಿ ಹಾಕೊಂಡೆಲ್ಲ ಇದು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ, ಹೌದು ಹೌದು.
ಎಕ್ದಮ್ ಸಿಲ್ಕ್ ಹಾಕಿದೀರಾ ಆ ತರನೇ ಲುಕ್ ಬರುತ್ತೆ.
ಇವಾಗ ನೀವು ಉಟ್ಕೊಂಡಿರೋ ಸೀರೆ ತುಂಬ ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ.
ಇದು ನಮ್ಮ ಅಂಗಡಿದೇ ಸೀರೆ ಮ್ಯಾಮ್.
ನಿಮ್ಮ ಅಂಗಡಿದೇನಾ? ತುಂಬ ಗ್ರ್ಯಾಂಡ್ ಆಗಿದೆ. ಏನು ಮಸ್ಲಿನ್ ಕಾಟನ್ ಪಲ್ಲು ತೋರಿಸಿ ಮೇಡಮ್ ಅದು ಹಾಗೆ ಎಷ್ಟು ಗ್ರ್ಯಾಂಡ್ ಇದೆ.
ಮಸ್ಲಿನ್ ಸೀರೆ, ಮಸ್ಲಿನ್ ಕಾಟನ್ ನೋಡಿ ಮ್ಯಾಮ್.
ಅವಾಗಲೇ ತೋರಿಸೋ ಅದೇ ಥರ ಸೀರೆಗಳೆಲ್ಲ ಇದೆಲ್ಲ ಗ್ರ್ಯಾಂಡ್ ಇದೆ ನೋಡಿ ಇದು.
ಯಾ ಮ್ಯಾಮ್, ಹಾಂ ಮ್ಯಾಮ್, ಸ್ಟಾಕ್ ಬರ್ತಾನೆ ಇರುತ್ತೆ ಮ್ಯಾಮ್, ಎವ್ರಿ 15 ಡೇಸ್ ಬರ್ತಾನೆ ಇರುತ್ತೆ.
ಸಖತ್ತಾಗಿದೆ, ಈ ಥರ ಬರ್ತಾ ಇರುತ್ತೆ. ಹಾಂ ಮೇಡಮ್, ಇವಾಗ ತೋರಿಸಿರಲ್ಲ ಇದು ಬನಾರಸ್ ಸ್ಯಾರಿ, ಎಷ್ಟು ಪ್ರೈಸ್ ಇದು?
ಇದು ಅರೌಂಡ್ 5,000 ಇದೆ ಮ್ಯಾಮ್.
ಅರೌಂಡ್ 5,000.
ಜನರಲಿ 5-10% ಕೊಡ್ತೀವಿ, ನಿಮ್ಮ ಕಡೆಯಿಂದ ಬಂದ್ರೆ ಇನ್ನ ಪ್ಲಸ್ 10% ಕೊಡ್ತೀವಿ, ಅಂದ್ರೆ ಟೋಟಲ್ 20% ಕೊಡ್ತೀವಿ
ಓಕೆ, 20% ಆಯಿತು. ಓಕೆ
ಮ್ಯಾಮ್. ನೋಡಿ, ಇದು ಬನಾರಸ್ನಲ್ಲಿನೇ ಜೋರಿವಾಸ್ ಕಂಪ್ನಿದು. ಎಲ್ಲ ಈಚ್ ಅಂಡ್ ಎವ್ರಿ ಪೀಸ್ ಎಲ್ಲ ಡಿಫ್ರೆಂಟ್ ಇದೆ.
ಓಕೆ.
ಕಲರು, ಪ್ಯಾಟರ್ನು ಒಂದೊಂದು ಡಿಸೈನ್ ತರ ಇರುತ್ತೆ.
ಓಕೆ ಓಕೆ,
ಅಂದ್ರೆ ಡಿಸೈನು ಬೇರೆ, ಕಲರು ಬೇರೆ.
ಕಲರು ಬೇರೆ. ಓಕೆ, ಇದು ಚೆನ್ನಾಗಿದೆಲ್ಲ, ಬನಾರಸ್ ಟೈಪೇ ಇದೆ ಇದು, ತುಂಬ ಗ್ರ್ಯಾಂಡ್ ಇದೆ.
ಬನಾರಸ್ಸೇ ಫುಲ್ ಗ್ರ್ಯಾಂಡ್ ಬರುತ್ತೆ ಮ್ಯಾಮ್. ಇದು ಜೋರಿವಾಸ್ ಕಂಪ್ನಿದು ಮೇನ್. ನಿಮ್ಗೆ ಏನು ಕಂಪ್ಲೇಂಟ್ ಏನು ಬರಲ್ಲ.
ಹಾಂ ಹಾಂ, ಏನು ಬರಲ್ಲ. ಓಕೆ.
ನೋಡಿ ಪಲ್ಲು ತೋರಿಸ್ತೀನಿ ನಿಮ್ಗೆ.
ಹ್ಞೂ ಹ್ಞೂ ಸಖತ್ ಗ್ರ್ಯಾಂಡ್ ಇದೆ ಅಲ್ಲ, ತುಂಬ ಗ್ರ್ಯಾಂಡ್ ಇದೆ,
ಯಾ ಮ್ಯಾಮ್, ನೋಡಿ.
ತುಂಬ ಚೆನ್ನಾಗಿದೆ.
ಮತ್ತೆ ಇದರಲ್ಲಿ ಒಂದು ಪ್ಲಸ್ ಪಾಯಿಂಟ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹಾಂ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಇದರಲ್ಲಿ ಫುಲ್ ಸೀರೆ ಬ್ಲ್ಯಾಕ್, ಫುಲ್ ಬ್ಲ್ಯಾಕ್ ಬರುತ್ತೆ, ಮತ್ತೆ ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್ ಆರೆಂಜ್, ಇದು ಮರೂನ್ ಬರುತ್ತೆ.
ಹಾಂ, ಅದು ಅಡ್ವಾಂಟೇಜ್ ಇದೆ. ಹಾಂ, ಕಾಂಟ್ರಾಸ್ಟ್ ಬರುತ್ತೆ. ಹಾಂ, ಮೆರೂನ್ ಬರುತ್ತೆ. ಸಕ್ಕತ್ತಾಗಿದೆ ಮೇಡಮ್, ಕಾಂಬಿನೇಷನ್ ಚೆನ್ನಾಗಿದೆ.
ನೋಡಿ ಇದರಲ್ಲಿ ಬಾರ್ಡರ್ನು ಬರುತ್ತೆ ಸ್ಲೀವ್ಸ್ ನಲ್ಲಿ.
ಹ್ಞೂ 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 ಚೆನ್ನಾಗಿದೆ.
ಲುಕ್ ಎಕ್ದಮ್ ಚೆನ್ನಾಗಿರುತ್ತೆ, ಮಸ್ತ್ ಇರುತ್ತೆ.
ಹೌದು, ಸೂಪರ್ ಮೇಡಮ್. ಏನು ಪ್ರೈಸ್ ಆಗುತ್ತೆ ಇದು?
ಇದು ಅಬೌಟ್ 3 ಮ್ಯಾಮ್,
3 ಅಬೌವ್ 3 ಇದೆ.
3+ ಅಂದ್ರೆ.
ಹಾಂ,
ಮತ್ತೆ 5,000 ತನಕ ಬರುತ್ತೆ ಮ್ಯಾಮ್ ಇದು.
3 to 5 ವರೆಗೂ ಬರುತ್ತೆ.
ಜೋರಿವಾಸ್ ಕಂಪ್ನಿದು. ಹಾಂ, 3 to 5 ತನಕ ಬರುತ್ತೆ ಜೋರಿವಾಸ್.
ಏನು ಬ್ರ್ಯಾಂಡ್ ಮೇಡಮ್ ಇದು? ಜೋರಿ ವಾಸ್. ಓಕೆ, ಆ ಕಲರ್ ಚೆನ್ನಾಗಿದೆ.
ನೋಡಿ ಮ್ಯಾಮ್, ಇದರಲ್ಲಿ ಮೋಸ್ಟ್ಲಿ ಪಲ್ಲು ಕಾಂಟ್ರಾಸ್ಟ್ ಬರುತ್ತೆ,
ಹಾಂ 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 ಮೇಡಮ್, ಇದು ಸ್ಯಾರಿ ಫುಲ್ಲು ಒಂದೇ ಸಿಂಗಲ್ ಕಲರ್ ಇದೆ, ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್ ಇದೆ ಅಲ್ಲ?
ಒಂದೇ ಕಲರ್ ಇರುತ್ತೆ ಮ್ಯಾಮ್. ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್ ಬರುತ್ತೆ ಮ್ಯಾಮ್.
ಕಾಂಟ್ರಾಸ್ಟ್ ತುಂಬಾ ಚೆನ್ನಾಗಿದೆ. ಪಿಂಕಿಗೆ ಲೈಟ್ ಗ್ರೀನ್ ಇದೆ, ಚೆನ್ನಾಗಿದೆ ಇದು.
ಯಾ ಮ್ಯಾಮ್, ಎಕ್ದಮ್ ರೇರ್ ಕಾಂಬಿನೇಷನ್.
ರೇರ್ ಕಾಂಬಿನೇಷನ್ ಇದೆ, ತುಂಬಾ ಗ್ರ್ಯಾಂಡ್ ಆಗಿರುತ್ತೆ ಮೇಡಮ್ ಇವೆರಡು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ.
ಹಾಂ ಮ್ಯಾಮ್, ವೇರ್ ಮಾಡಿದ್ರೆ ಲುಕ್ ತುಂಬಾ ಚೆನ್ನಾಗಿ ಬರುತ್ತೆ.
ರಿಚ್ ಲುಕ್ ಸ್ಯಾರಿ ಇದೆಲ್ಲ, ಕಡಿಮೆ ಪ್ರೈಸ್ಗೆ ರಿಚ್ ಲುಕ್ ಸ್ಯಾರೀಸ್.
ಯಾ ಮ್ಯಾಮ್, ಅಂದ್ರೆ ಇದು 3+ ನಲ್ಲಿ ನಿಮ್ಗೆ ಗ್ರ್ಯಾಂಡ್ ಲುಕ್ ಸೀರೆ ಬಂದ್ಬಿಡುತ್ತೆ.
ಹೌದು ಮೇಡಮ್, ಇದೆಲ್ಲ ಡ್ರೈ ವಾಶ್ ಅಲ್ಲ?
ಹಾಂ, first time dry wash ma'am.
Okay
ಇದು ಒಂದು ವೆರೈಟಿ ನೋಡಿ ಮ್ಯಾಮ್, ಸಿಲ್ಕ್ ನಲ್ಲಿನೇ ಬನಾರಸ್.
ಓಕೆ.
ಜನರಲಿ ನೀವು ಬನಾರಸ್ ನಲ್ಲಿ ಸಿಲ್ಕ್ ನಲ್ಲಿ ಎಂಬ್ರಾಯ್ಡ್ರಿ ನೋಡಲ್ಲ, ಇದು ಫುಲ್ ಸೀರೆನಲ್ಲಿ ಮಷೀನ್ ಎಂಬ್ರಾಯ್ಡ್ರಿ ಬರುತ್ತೆ.
ಹಾಂ ಹಾಂ ಯೂಶಲಿ ಬುಟ್ಟ ನೋಡಿರ್ತೀವಿ, ಇದು ಎಂಬ್ರಾಯ್ಡ್ರಿ ವರ್ಕ್ ಇದೆ.
ಫುಲ್ ಸೀರೆನಲ್ಲಿ ಎಂಬ್ರಾಯ್ಡ್ರಿ ಬರುತ್ತೆ, ಮೆಷಿನ್ ಎಂಬ್ರಾಯ್ಡ್ರಿ, ಮತ್ತೆ ಸೀಕ್ವೆನ್ಸ್ ವರ್ಕ್ನು ಇದೆ ಮ್ಯಾಮ್.
ಹ್ಞೂ ಓಕೆ. ಹ್ಞೂ ಹ್ಞೂ ಹಾಂ ಹಾಂ
ಅಂದ್ರೆ ಎಕ್ದಮ್ ಡಿಫ್ರೆಂಟ್. ಬನಾರಸು ಇರುತ್ತೆ, ಸಿಲ್ಕು ಇರುತ್ತೆ, ಮತ್ತೆ ಎಂಬ್ರಾಯ್ಡ್ರಿನೂ ಇದೆ, ಎಲ್ಲ ಒಂದೇ ನಲ್ಲಿ ಬರುತ್ತೆ.
ನಾಲ್ಕು ವೆರೈಟಿನೂ ಆಯಿತು. ಹ್ಞೂ ಹ್ಞೂ
ಲುಕ್ ಫುಲ್ ಗ್ರ್ಯಾಂಡ್ ಬರುತ್ತೆ ನೋಡಿ.
ಹ್ಞೂ ಪಲ್ಲು ಅಲ್ಲ,
ಪಲ್ಲು ನೋಡಿ,
ತುಂಬ ಗ್ರ್ಯಾಂಡ್ ಆಗಿದೆ. ಸೀಕ್ವೆನ್ಸ್ ವರ್ಕ್ ಇದೆ,
ಸೀಕ್ವೆನ್ಸ್ ವರ್ಕು ಇದೆ, ಫುಲ್ ಸೀರೆನಲ್ಲಿ ಎಂಬ್ರಾಯ್ಡ್ರಿ ಇದೆ, ಬಾರ್ಡರ್ ಬಂದು ಬರುತ್ತೆ.
ಗಟ್ಟಿ ಬಾರ್ಡರ್ ಇದೆ. ಪಲ್ಲು ತೋರಿಸಿ ಮೇಡಮ್, ಹಿಂಗೆ ಚಿಕ್ಕ ಪಲ್ಲು ಇದೆ.
ಚಿಕ್ಕ ಪಲ್ಲು ಇದೆ.
ಹಾಂ, ಬ್ಲೌಸು ಗ್ರ್ಯಾಂಡ್ ಬರುತ್ತಾ?
ಫುಲ್ ಸೀರೆನಲ್ಲಿ ನೋಡಿ ಮ್ಯಾಮ್, ವರ್ಕ್ ಇದೆ, ಎಲ್ಲ ರೆಡಿ ಇದೆ.
ಹಾಂ, ಫುಲ್ಲು ಗ್ರ್ಯಾಂಡ್ ಇದೆಯಲ್ಲ, ಹಿಂಗೆ ತಿರುಗಿಸ್ಕೊಳ್ಳಿ.
ಅಲ್ಲ, ಆ ಪಾರ್ಟಿ ತಗೊಳ್ಳೋ ಥರ ಇರಲಿಲ್ಲ.
ಹಾಂ ಮೇಡಮ್, ಇಷ್ಟು ಗ್ರ್ಯಾಂಡ್ ಇದೆ ಅಲ್ಲ,
ಬ್ಲೌಸ್ ಯಾ ಮ್ಯಾಮ್ ನೋಡಿ, ಇದು ಬ್ಲೌಸು ಕರೆಕ್ಟ್ ರೆಡಿ ಇದೆ. ಎರಡು ಸ್ಲೀವ್ಸ್ ನಲ್ಲಿ ಬರುತ್ತೆ, ಫ್ರಂಟ್ ಬ್ಯಾಕ್ ಯಾವ ತರ ನೀವು ಹೊಲಿಸ್ತೀರ ಆ ತರ.
ರೆಡಿ ಇದೆ. ಹ್ಞೂ
ಅಂದ್ರೆ grand blouse, full grand blouse.
ತುಂಬ ಸಖತ್ ಗ್ರ್ಯಾಂಡ್. ಹ್ಞೂ ಇದೇನು ಪ್ರೈಸ್ ಆಗುತ್ತೆ?
ಇದು ಅರೌಂಡ್ 3 ಇದೆ ಮ್ಯಾಮ್.
3000. okay, 20% discount ಸಿಗುತ್ತೆ.
Yeah ma'am, 20% discount 100% ಸಿಗುತ್ತೆ ಮ್ಯಾಮ್.
ಇದು ಕೂಡ ಬನಾರಸ್ ಟೈಪ್ ಅಂತ ಹೇಳ್ತಾ ಇದ್ದೀರಾ.
ಹಾ, ಸಿಲ್ಕ್ ನಲ್ಲಿನೇ ಬನಾರಸ್.
ಬನಾರಸ್, ಓಕೆ.
ಮತ್ತೆ ಮೇನ್ ಅದೇ ಹೇಳಿದ್ದೀನಿಲ್ಲ, ಈ ಸೀರೆನಲ್ಲಿ ಎಂಬ್ರಾಯ್ಡ್ರಿ ಪ್ಲಸ್ ಸೀಕ್ವೆನ್ಸ್ ವರ್ಕ್ನು ಇದೆ,
ಸೀಕ್ವೆನ್ಸ್ ವರ್ಕ್ ಇದೆ. ಬ್ಲೌಸ್ ತುಂಬಾ ರಿಚ್ ಆಗಿದೆ.
ರಿಚ್ ಆಗಿದೆ.
ಹ್ಞೂ
ಜನರಲಿ ಸಿಲ್ಕ್ ನಲ್ಲಿ ಯಾವ ತರ ಎಂಬ್ರಾಯ್ಡ್ರಿ ಎಲ್ಲ ಬರೋದಿಲ್ಲ, ಇದರಲ್ಲಿ ಬಂದಿದೆ.
ಹೌದು ಹೌದು. ಹಾಂ,
ಕಲರ್ಸ್ನು ಇದೆ ಇದರಲ್ಲಿ ಆಪ್ಷನ್.
ಪರ್ಪಲ್ ಇದೆ, ಪಿಂಕ್ ಇದೆ, ರೆಡ್ ಇದೆ.
ಪಿಂಕ್ ಇದೆ, ಪರ್ಪಲ್ ಇದೆ, ರೆಡ್ ಇದೆ, ಮತ್ತೆ ಸ್ಟಾಕ್ ಇದೆ ಅಂಗಡಿನಲ್ಲಿ ಬರ್ತಾನೆ ಇರುತ್ತೆ ಮ್ಯಾಮ್.
ಹ್ಞೂ ಹಾಂ, ಓಕೆ. ಪರ್ಪಲು ಚೆನ್ನಾಗಿದೆ ಮೇಡಮ್. ಏನು ಮೇಡಮ್ ಇಷ್ಟು ಚೆನ್ನಾಗಿದೆ ಈ ಸೀರೆಗಳೆಲ್ಲ, ತುಂಬ ಚೆನ್ನಾಗಿದೆ.
ವರಮಹಾಲಕ್ಷ್ಮಿಗೆ ಮೈನ್ ಐಟಮ್ ಮ್ಯಾಮ್ ಕಡ್ಡಿ ಜಾರ್ಜೆಟ್.
ಹಾಂ, ಕಡ್ಡಿ ಜಾರ್ಜೆಟ್ ತುಂಬ ಚೆನ್ನಾಗಿದೆ.
ಹಾ ನೋಡಿ, ಲಕ್ಷ್ಮಿಗೆ ಎಲ್ಲ ಉಡ್ಸಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ,
ಮೈನ್ ರೀಸನಬಲ್ ರೇಟ್, ಆರಾಮಾಗಿ ಉಡಕ ಆಗತ್ತೆ. ಮತ್ತೆ ಪಲ್ಲು ಎಲ್ಲ ಫುಲ್ ಗ್ರ್ಯಾಂಡ್ ಬರುತ್ತೆ.
ಓಕೆ ಮೇಡಮ್, ತುಂಬ ಚೆನ್ನಾಗಿದೆ.
ಮತ್ತೆ ಕಲರ್ಸ್ ವೆರೈಟಿ ಆಪ್ಷನ್ಸ್ ನೋಡಿ ಮ್ಯಾಮ್, ತುಂಬಾ ಇದೆ.
ಹಾಂ, ತುಂಬ ಕಲರ್ಸ್ ಇದೆಲ್ಲ.
ಹಾ ಹಾ ಮಾಡ್ತೀನಿ ಮ್ಯಾಮ್.
ಇದು ಒಂದು ಓಪನ್ ಮಾಡ್ತೀರಾ? ಆನಂದ ಕಲರ್ಗೆ ಪರ್ಪಲ್ ತುಂಬ ಚೆನ್ನಾಗಿದೆ.
ಯಾ ಮ್ಯಾಮ್.
ಎಷ್ಟು ಚೆನ್ನಾಗಿದೆ ನೋಡಿ.
ಮತ್ತೆ ಇದೆಲ್ಲ ಪಲ್ಲು ನೋಡಿ ಮ್ಯಾಮ್,
ಹಾಂ, ತುಂಬ ಗ್ರ್ಯಾಂಡ್ ಪಲ್ಲು ಇದೆ, ರಿಚ್ ಆಗಿದೆ.
ಗ್ರ್ಯಾಂಡ್ ಪಲ್ಲು, ಮತ್ತೆ ಬ್ಲೌಸ್ ಕಾಂಟ್ರಾಸ್ಟ್.
ಹ್ಞೂ ಸಕ್ಕತ್ತಾಗಿದೆ ಮೇಡಮ್ ಇದು ಕಾಂಬಿನೇಷನ್ ಹೌದು ಹೌದು.
ಲಕ್ಷ್ಮಿ ಉಡ್ಸಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಇದು ಮೈಸೂರು ಸಿಲ್ಕ್ ಸೀರೆಗಿನ್ನ ಗ್ರ್ಯಾಂಡಾಗಿ ಕಾಣ್ತಿದೆ ಅಲ್ಲ?
ನಿಮ್ಗೆ ಕಮ್ಮಿ ಕಮ್ಮಿ ರೇಂಜ್ ನಲ್ಲಿ ಎಕ್ದಮ್ ಹೆವಿ ಲುಕ್ ಬರುತ್ತೆ ಮ್ಯಾಮ್.
ಹೌದು, ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರೀಸ್ ಇವೆಲ್ಲ.
ಯಾ
ಆಮೇಲೆ ಇದು ಡಿಸೈನ್ ನೋಡಿ ತುಂಬಾ ಚೆನ್ನಾಗಿದೆ ಅಲ್ಲ, ಚೆಕ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾವು ಯೂಶಲಿ ಬುಟ್ಟ ನೋಡಿರ್ತಿದ್ವಿ, ಈ ತರ ಡಿಸೈನ್ ಸ್ವಲ್ಪ ಕಡಿಮೆ, ಡಿಫ್ರೆಂಟ್ ಆಗಿದೆ.
ನೋಡಿ ಮ್ಯಾಮ್, ಎಕ್ದಮ್ ಡಿಫ್ರೆಂಟ್ ಡಿಸೈನು ಡಿಫ್ರೆಂಟ್, ಪಲ್ಲುನು ಇದು ಬಾರ್ಡರ್ನು ತುಂಬಾ ಚೆನ್ನಾಗಿದೆ, ದೊಡ್ಡ ಬಾರ್ಡರ್, ಕಲರ್ ಆಪ್ಷನ್ ತುಂಬಾ ಇದೆ ನೋಡಿ.
ದೊಡ್ಡ ಬಾರ್ಡರ್ ಇದೆ. ಹ್ಮ್ ಹ್ಮ್ ತುಂಬಾ ಇದೆ.
Yellow with green, white with pink, yellow with blue, pink with blue, purple with pink, red with green.
Okay okay okay. ಹಾಂ, pink. ಹ್ಮ್ Green ಇದೆ.
ಅಂದ್ರೆ ಅಷ್ಟು ಕಲರ್ಸ್ ಇದೆ, ಹೇಳಕ್ಕೆ ನಮ್ಗೆ ಕನ್ಫ್ಯೂಷನ್ ಆಗ್ತಾ ಇದೆ.
ಅಷ್ಟು ಕಲರ್ಸ್ ಇದೆ. ರೈನ್ಬೋ ಕಲರ್ಸ್ ಅಲ್ಲಿ ಎಲ್ಲ ಕಲರ್ಸು ಇಲ್ಲೇ ಇದೆ, ನಿಮ್ಮ ಹತ್ರ ಇದೆ. ತುಂಬಾ ಚೆನ್ನಾಗಿದೆ.
ಕರೆಕ್ಟ್ ಇದೆ ಮ್ಯಾಮ್.
ಓಕೆ, ಮೇಡಮ್, ಏನು ಪ್ರೈಸ್ ಹೇಳಿದ್ರಿ ಇದು?
ಇದು 1006 ಇದೆ ಮ್ಯಾಮ್.
ಹಾಂ,
ನಿಮ್ ಕಡೆಯಿಂದ ಬಂದ್ರೆ 20% ಬೀಳುತ್ತೆ ನಿಮ್ಗೆ.
ಡಿಸ್ಕೌಂಟ್ ಸಿಗುತ್ತೆ.
ಅಂದ್ರೆ ರೀಸನಬಲ್ ರೇಟ್ ನಲ್ಲಿ ನಿಮ್ಗೆ ಲಕ್ಷ್ಮಿ ಉಡ್ಸಕ್ಕೆ ತುಂಬಾ ಒಳ್ಳೆ ಐಟಮ್ ಸಿಗುತ್ತೆ.
ಸಕ್ಕತ್ತಾಗಿದೆ ಮೇಡಮ್. ಹೌದು ಹೌದು, ಸಕ್ಕದ. ಈ ಗ್ರೀನ್ ನೋಡಿ ಎಷ್ಟು ಅಲ್ಟಿಮೇಟ್ ಆಗಿದೆ. ಈ ಗ್ರೀನ್ ಮೇಲೆ ನೋಡಿ ಇದು ಕಾಂಬಿನೇಷನ್, ಇದು ಬುಟ್ಟ ಎದ್ದು ಕಾಣ್ತಾ ಇದೆ. ಈ ಜರಿ ಎಲ್ಲ ತುಂಬಾ ಎದ್ದು ಕಾಣ್ತಾ ಇದೆ ಅಲ್ಲ, ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿದೆ.
ಕರೆಕ್ಟ್ ಮ್ಯಾಮ್. ಗ್ರ್ಯಾಂಡ್ ಲುಕ್ ಬರುತ್ತೆ ಮೇನ್.
ಆಮೇಲೆ ಬಟ್ಟೆ ಕೂಡ ತುಂಬಾ ಚೆನ್ನಾಗಿದೆ ಅಲ್ಲ, ಕಡ್ಡಿ ಜಾರ್ಜೆಟ್ ಉಟ್ಕೊಳ್ಳೋದಕ್ಕೆ ಕೂಡ ತುಂಬಾ ಸುಲಭ ಇದೆಲ್ಲ.
ಕಡ್ಡಿ ಜಾರ್ಜೆಟ್ ಎಕ್ದಮ್ ಈಸಿ ಮ್ಯಾಮ್.
ಹೌದು ಮೇಡಮ್, ವಾಷಿಂಗ್ ಎಲ್ಲ ಡ್ರೈ ವಾಶ್ ಅನ್ಸುತ್ತೆ ಇದೆಲ್ಲ.
Yeah ma'am,
ಹಾಂ, ತುಂಬಾ ಚೆನ್ನಾಗಿದೆ. ಬಡ್ಜೆಟ್ ಫ್ರೆಂಡ್ಲಿ ಕ್ರೇಪ್, ಕಡ್ಡಿ ಕ್ರೇಪ್ ಸ್ಯಾರೀಸ್ ಇವೆಲ್ಲ, ಕಡ್ಡಿ ಜಾರ್ಜೆಟ್.
yeah ma'am, ಕಡ್ಡಿ ಜಾರ್ಜೆಟ್. ಇದು ನೋಡಿ ಮ್ಯಾಮ್, ಕಂಡು ಲಾಸ್ಟ್ ಈಗ ನೋಡಿದಿರಲ್ಲ ಕಾಂಟ್ರಾಸ್ಟ್ ಪಲ್ಲುದು ಕಡ್ಡಿ ಜಾರ್ಜೆಟ್ ನಲ್ಲಿ, ಇದು ಸೆಲ್ಫ್ ಬರುತ್ತೆ ಮ್ಯಾಮ್.
ಹ್ಞೂ ಹ್ಞೂ ಓಕೆ. ಹಾಂ,
ಸೇಮ್ ಆ ತರ ಸ್ವಲ್ಪ ಬೇರೆ ತರ ಬೂಟಾಸ್ ಇದೆ, ಬಾರ್ಡರ್ ದೊಡ್ಡದು ಬರುತ್ತೆ, ಮತ್ತೆ ಪಲ್ಲು ಗ್ರ್ಯಾಂಡ್ ಬರುತ್ತೆ.
ಹ್ಞೂ ಓಕೆ. ಹ್ಞೂ, ಸೆಲ್ಫ್ ಇದೆ ಮೇಡಮ್.
ಇದು ಸೆಲ್ಫ್ ಇದೆ,
ಪ್ರೈಸ್ ಎಲ್ಲ ಸೇಮ್ ಬರುತ್ತಾ?
Same price ma'am, 1006 ಇದೆ.
ಎಷ್ಟು ಹೇಳಿದ್ ಮೇಡಮ್? 1600. ಹಾಂ,
ಆಫ್ಟರ್ 20% ನಿಮಗೆ ಎಕ್ದಮ್ ರೀಸನಬಲ್ ರೇಟ್ ಬರುತ್ತೆ.
ತುಂಬ ಗ್ರ್ಯಾಂಡ್ ಇದೆ ಅಲ್ಲ ಇದು.
ಪಲ್ಲು ಫುಲ್ ಗ್ರ್ಯಾಂಡ್, ಮತ್ತೆ ಬ್ಲೌಸ್ ನೋಡಿ ಸೇಮ್.
ಹ್ಞೂ, ಸಖತ್ತಾಗಿದೆ ಇದು ಕೂಡ. ಇದು ಕೂಡ ದೇವ್ರಿಗೆ ಉಡ್ಸೋದಕ್ಕೆ ಚೆನ್ನಾಗಿರುತ್ತೆ, ಲಕ್ಷ್ಮಿಗೆ ಉಡ್ಸೋದಕ್ಕೆ ತುಂಬ ಒಳ್ಳೆ ಕಲರ್ ಕೂಡ.
ಇದು ಸೆಲ್ಫ್ ಇದೆ ಮ್ಯಾಮ್, ಆರಾಮಾಗಿ ಓಡ್ಸೋಕ್ಕಾಗುತ್ತೆ. ಹಾ, ಸೆಲ್ಫ್ ಇದೆ ಅಷ್ಟೇ, ಬೇರೆ ಏನು ಡಿಫ್ರೆನ್ಸ್ ಏನಿಲ್ಲ.
ಹಾಂ ಹೌದು, ಏನಕ್ಕೆ ಗ್ರ್ಯಾಂಡ್ ಲುಕ್ ಬೇಕು ಅಂದರೆ ಇಷ್ಟು ಕಡಿಮೆ ಬೆಲೆಗೆ ಇದನ್ನು ಆರಾಮಾಗಿ ಪರ್ಚೇಸ್ ಮಾಡ್ಬೋದು.
ಕರೆಕ್ಟ್. ಇದರಲ್ಲಿನೂ ಕಲರ್ ಆಪ್ಷನ್ಸ್ ತುಂಬಾ ಬರುತ್ತೆ ಮ್ಯಾಮ್.
ಹಾಂ,
ನೋಡಿ ಮ್ಯಾಮ್, ಇದ್ರದ್ದು ಲುಕ್ ನೋಡಿ ಮ್ಯಾಮ್, ಫುಲ್ ಪಲ್ಲು ಗ್ರ್ಯಾಂಡ್ ಬರುತ್ತೆ, ಮತ್ತೆ ಕರೆಕ್ಟ್ ಉಟ್ರೆ ಎಷ್ಟು ಚೆನ್ನಾಗಿ ಲುಕ್ ಬರುತ್ತೆ ಇದ್ರದ್ದು.
ಸಕ್ಕತ್ತಾಗಿದೆ ಮೇಡಮ್. ಹಾಂ, ಹೌದು ಹೌದು ಹೌದು, ನೀವು ಹೈಟ್ ಇರೋದಿಲ್ಲ ಇದ್ದೀರಲ್ಲ, ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ಥರ ಸ್ಯಾರಿಗಳೆಲ್ಲ ಅಲ್ಲ,
ನಮ್ಗೇನು ಚೆನ್ನಾಗಿ ಕಾಣಿಸುತ್ತೆ, ಕುಳ್ಳವರ್ಗೇನು ಚೆನ್ನಾಗಿ ಕಾಣಿಸುತ್ತೆ, ಎಲ್ಲಾರ್ಗು ಚೆನ್ನಾಗಿ ಕಾಣಿಸುತ್ತೆ.
ಚೆನ್ನಾಗಿ ಕಾಣುತ್ತೆ. ಹಾಂ, ಚೆನ್ನಾಗಿ ಕಾಣುತ್ತೆ. ಓಕೆ, ತುಂಬ ಚೆನ್ನಾಗಿದೆ. ಕೆಲವೊಂದು ಸೀರೆ ನೋಡೋದಕ್ಕೆ ಸುಮಾರಾಗಿದ್ರು ಉಟ್ಕೊಳಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ.
ಕರೆಕ್ಟ್ ಮ್ಯಾಮ್, ಇದು ಆ ಥರನೇ ಮೇನ್ ಉಡಕೇನೆ ತುಂಬಾ ಈಸಿ.
ಹೌದು, ಬಜೆಟ್ ಫ್ರೆಂಡ್ಲಿ ಸ್ಯಾರೀಸ್ ಏನಾ?
ಯಾ ಮ್ಯಾಮ್, ಎಕ್ದಮ್ ಬಜೆಟ್ ಫ್ರೆಂಡ್ಲಿ, ಸೇಮ್ ಕಂಚಿ ತರಾನೇ ಇದೆ ಮ್ಯಾಮ್.
ಹಾಂ ಹಾಂ ಹಾಂ, ತುಂಬ ಚೆನ್ನಾಗಿದೆ.
ನೋಡಿ ಇದರಲ್ಲಿ ಬಾರ್ಡರ್ನು ನೋಡಿ, ಬಾರ್ಡರ್ ಸ್ವಲ್ಪ ಶೈನಿನೂ ಇದೆ, ಮತ್ತೆ ಫುಲ್ ಬುಟ್ಟಾಸ್ ಇದೆ, ಎಕ್ದಮ್ ಡಿಫ್ರೆಂಟ್ ಸೇಮ್ ಕಂಚಿ ಲುಕ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ. ಹ್ಞೂ, ಹಾಂ ಹಾಂ
ಇದರಲ್ಲಿನೂ ಪಲ್ಲು ಫುಲ್ ಗ್ರ್ಯಾಂಡ್ ಬರುತ್ತೆ, ಬ್ಲೌಸ್ ಬ್ರೊಕೆಟ್ ಬರುತ್ತೆ.
ಹಾಂ, ಓಕೆ. ಓಪನ್ ಮಾಡೋಣ ಒಂದು Budget friendly.
ಅಂದ್ರೆ ಮೇನ್ ಬಜೆಟ್ friendly.
Okay, ಓಪನ್ ಮಾಡೋಣ
ಹಾಂ, 3 ಹಾಂ ಮ್ಯಾಮ್,
ಮೇಡಮ್. ಏನು ಪ್ರೈಸ್ ಆಗುತ್ತೆ ಇದು?
ಇದು 3 ಇದೆ ಮ್ಯಾಮ್.
3 ಇದೆ, 20% ಡಿಸ್ಕೌಂಟ್ ಸಿಗುತ್ತೆ ನೋಡಿ.
ಹಾಂ, 20% ಡಿಸ್ಕೌಂಟ್ ಸಿಗುತ್ತೆ. ನೋಡಿ ಪಲ್ಲು ಫುಲ್ ಕಂಚಿ ಲುಕ್, ಮತ್ತೆ ಬ್ಲೌಸು ಬ್ರೊಕೆಟ್ ಬರುತ್ತೆ.
ಪಲ್ಲು ಪೂರ್ತ ಕಂಚಿ ಲುಕ್ಕೇ ಇದೆ ಅಲ್ಲ. ಹ್ಞೂ, ಬ್ರೊಕೆಟ್ ಬರುತ್ತೆ, ಫುಲ್ಲು ಗ್ರ್ಯಾಂಡ್ ಇದೆ ಬ್ಲೌಸು.
ಯಾ ಮ್ಯಾಮ್, ಇದು ಬರುತ್ತೆ
ಹಾಂ, ಓಕೆ, ಇದೆಲ್ಲ ಬ್ಲೌಸು.
Blouse full brocade,
ಹಾಂ, ಓಕೆ ಮೇಡಮ್. ಏನು ಮೆಟೀರಿಯಲ್? ಸಿಲ್ಕ್ ಮೆಟೀರಿಯಲ್ ಏನಾ?
silk material ma'am,
Silk, okay. ಇದು ಕೂಡ ಲಕ್ಷ್ಮಿ ಗುಡ್ಸೋದಕ್ಕೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಮೇನ್ ಜಾರಲ್ಲ ಗೀರಲ್ಲ, ಆರಾಮಾಗಿ ಉಡ್ಸೋಕ್ಕಾಗತ್ತೆ, Easy maintenance.
ಹಾಂ, ಈಸಿ ಮೇಂಟೆನೆನ್ಸು. ಹ್ಞೂ, ವೇರ್ ಮಾಡಿ ಮೇಡಮ್ ಇದು.
ಮಾಡ್ತೀನಿ ಮ್ಯಾಮ್. ನೋಡಿ ma'am,
After wearing look wise ಚೆನ್ನಾಗಿ ಕಾಣಿಸ್ತಾ ಇದೆ.
ತುಂಬ ಚೆನ್ನಾಗಿರುತ್ತೆ.
ಹೌದು, ಇದು ಮಧ್ಯೆ ಎಲ್ಲ ಬುಟ್ಟ ಬಂದಿರೋದ್ರಿಂದ ತುಂಬ ಇದು ಕಾಣ್ತಾ ಇದೆ ಸ್ಯಾರಿ.
ಕರೆಕ್ಟ್, ಎತ್ತು ಕಾಣಿಸ್ತಾ ಇದೆ. ಮತ್ತೆ ಇದು ಬಾರ್ಡರ್ನು plus point ma'am, ಸ್ವಲ್ಪ ಶೈನಿ ಇದೆ, ಅದ್ರ ಲುಕ್ ತುಂಬಾ ಚೆನ್ನಾಗಿ ಬರುತ್ತೆ,
Plus point. Okay, ಹಾಂ ಹಾಂ, ತುಂಬ ಚೆನ್ನಾಗಿದೆ ಸೀರೆ. ಸೆಲ್ಫ್ ಒಂದೇ ಕಲರ್, ಸಿಂಗಲ್ ಕಲರ್ ಇರೋದ್ರಿಂದ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಹಾಕೊಳ್ಬೋದು. ನೇವಿ ಬ್ಲೂಗೆ ಪಿಂಕ್ ಹಾಕೊಳ್ಬೋದು.
ಆರಾಮಾಗಿ ಆಗುತ್ತೆ ಮ್ಯಾಮ್. If ಸಪೋಸ್ ಯಾರಿಗೂ ಈ ಬ್ಲೌಸ್ ಇಷ್ಟ ಆಗಿಲ್ಲ ಅಂದ್ರೆ ಆರಾಮಾಗಿ ಕಾಂಟ್ರಾಸ್ಟ್ ಬ್ಲೌಸ್ ಆಗತ್ತೆ, ಯಾವ ಕಲರ್ ನಿಮಗೆ ಸೂಟ್ ಆಗುತ್ತೆ ಆ ಥರ.
ಹೌದು, ಕಾಂಟ್ರಾಸ್ಟ್ ಹಾಕೊಳ್ಬೋದು. ಮೆಜಂತ ಚೆನ್ನಾಗಿರುತ್ತೆ, ಎಲ್ಲೋ ಚೆನ್ನಾಗಿರುತ್ತೆ.
Correct ma'am.
ಕಂಚಿನಲ್ಲಿನೇ ಇನ್ನ ಒಂದು ಪರ್ಪಲ್ ಕಲರ್ನು ಇದೆ ಮ್ಯಾಮ್. ಇದ್ರದ್ದು ಲುಕ್ ನೋಡಿ ಮ್ಯಾಮ್.
ಸಕ್ಕತ್ತಾಗಿದೆ ಮೇಡಮ್. ಹೌದು
ಇದೆಲ್ಲ ವೇರ್ ಮಾಡಿದ್ರೇನೆ ಗೊತ್ತಾಗುತ್ತೆ ಆಕ್ಚುಲಿ.
ಹೌದು ಹೌದು ಹೌದು.
ಫೋಲ್ಡಿಂಗ್ ಇದ್ರೆ ಏನು ಗೊತ್ತಾಗಲ್ಲ. ನೋಡಿ, ಸ್ಪ್ರೆಡ್ ಮಾಡಿದ್ರೆ ಯಾವ ತರದ್ ಎಷ್ಟು ಚೆನ್ನಾಗಿ ಬರುತ್ತೆ.
ಆಫ್ಟರ್ ವೇರಿಂಗ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
Correct ma'am.
Contrast blouse ಹಾಕೊಂಡ್ರೆ ಇದಕ್ಕೆಲ್ಲ ಸಖತ್ತಾಗಿರುತ್ತೆ.
ಕಾಂಟ್ರಾಸ್ಟ್ ಆಗಿ ಮತ್ತೆ ಇದ್ರದ್ದು ಬ್ಲೌಸ್ ತುಂಬಾ ಚೆನ್ನಾಗಿದೆ, ಬ್ರೊಕೆಡ್ ಇದೆ, ಫುಲ್ ಗ್ರ್ಯಾಂಡ್ ಲುಕ್ ಇರುತ್ತೆ.
ಹಾ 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 ಹೌದು.
ಅದ್ ನಿಮ್ ಇಷ್ಟ ಯಾವ ತರ ನೀವು ಇದ್ ಮಾಡ್ತೀರಾ.
ಹಾ ಓಕೆ ಮೇಡಮ್, ಇದು ಪ್ರೈಸ್ ಎಷ್ಟು ಹೇಳಿದ್ರಿ?
3000 ma'am.
3000. Okay, plus discount ಕೂಡ ಸಿಗುತ್ತೆ.
20% discount ಸಿಗುತ್ತೆ ನಿಮಗೆ.
ಓಕೆ.